ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. Panchami ತಿಥಿ ನಮಗೆ ಶುರು ಆಗೋದು 10ನೇ ತಾರೀಕು ಸೋಮವಾರ ಸಾಯಂಕಾಲ 4:15 ಶುರು ಆಗುತ್ತೆ. ಹಾಗೆಯೇ Panchami ತಿಥಿ ಮುಕ್ತಾಯ ಆಗೋದು ಮಂಗಳವಾರ ಜೂನ್ 11ನೇ ತಾರೀಕು ಸಂಜೆ 5:27 ಮುಕ್ತಾಯ ಆಗುತ್ತೆ. ಆದರೆ ನಾವು ಸೂರ್ಯೋದಯದ ಗಣನೆಗೆ ತಗೊಂಡು ನಾವು ಮಂಗಳವಾರದ ದಿನ ನಾವು ಪಂಚಮಿಯನ್ನು ಆಚರಣೆ ಮಾಡಬೇಕಾಗತ್ತೆ. ವಾರಾಹಿ ಅಮ್ಮನ ಮಂತ್ರಗಳನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ, ಹಾಗೆಯೇ ಪೂಜೆಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಎಷ್ಟೋ ಜನ ಇದಕ್ಕೆ ನನಗೆ ಒಳ್ಳೆಯದಾಗಿದೆ ಅಂತ ನೀವು ಮೆಸೇಜ್ ಕೂಡ ಮಾಡಿದ್ದೀರಾ. ಆದರೆ ಈ ದಿನ ತಿಳಿಸ್ಕೊಡ್ತಾ ಇರುವಂಥದ್ದು ತುಂಬಾ ಪವರ್ಫುಲ್, ಅತಿ ಶೀಘ್ರವಾಗಿ ನಿಮಗೆ ರಿಸಲ್ಟನ್ನು ಕೊಡುತ್ತೆ. ಏನು ನಿಮ್ಮ ಕಷ್ಟ ಅನ್ನೋದಿದ್ರೆ ಆ ಕಷ್ಟವನ್ನು ಅತಿ ಶೀಘ್ರವಾಗಿ ಇದು ಪರಿಹಾರ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಯಾವ ಸಮಯದಲ್ಲಿ ಮಾಡ್ಕೊಬೇಕು ಅನ್ನೋದಾದರೆ ಮಂಗಳವಾರದ ದಿನ ನೀವು ಸಾಯಂಕಾಲ 8 ಗಂಟೆಯಿಂದ 9 ಗಂಟೆ ಒಳಗಡೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಅಥವಾ ಮಂಗಳವಾರ ನಮಗೆ ಹೋರೆ ಸಮಯ 3 ಸಮಯದಲ್ಲಿ ಬರುತ್ತೆ, ಆ 3 ಸಮಯದಲ್ಲಿ ಕೂಡ ಮಾಡ್ಕೊಬೋದು. ಅದು ಬೆಳಗ್ಗೆ 6ರಿಂದ 7 ಗಂಟೆಗೆ ಬರುತ್ತೆ, ಹಾಗೆಯೇ ಮಧ್ಯಾಹ್ನ 1 ಗಂಟೆಯಿಂದ 2 ಗಂಟೆಗೆ, ಹಾಗೆಯೇ ರಾತ್ರಿ 8 ಗಂಟೆಯಿಂದ 9 ಗಂಟೆಗೆ ನಮಗೆ ಓರೆ ಸಮಯ ಅಂತ ಇರುತ್ತೆ. ಈ ಓರೆಯಲ್ಲಿ ಮಾಡಿಕೊಂಡ್ರೆ ನಮಗೆ ಅತಿ ಶೀಘ್ರವಾಗಿ ರಿಸಲ್ಟ್ ಅನ್ನೋದು ಕೊಡುತ್ತೆ. ಮಂಗಳವಾರ 8 ಗಂಟೆಯಿಂದ 9 ಗಂಟೆ ಒಳಗಡೆ ಯಾಕೆ ಮಾಡ್ಕೊಳ್ಳಿ ಅಂತೀನಿ ಅನ್ನೋದಾದರೆ, ವಾರಾಹಿ ಅಮ್ಮನಿಗೆ ರಾತ್ರಿ ಸಮಯ ಅಂದರೆ ಕತ್ತಲೆ ಆದಮೇಲೆ ಪೂಜೆಗಳಾಗ್ಬೋದು, ಮಂತ್ರಗಳನ್ನು ಪಠಿಸಿದ್ರೆ ತುಂಬಾ ಬೇಗನೆ ರಿಸಲ್ಟ್ ಅನ್ನೋದು ಕೊಡುತ್ತೆ. ಅಮ್ಮನಿಗೆ ತುಂಬಾ ಪ್ರಿಯವಾದ ಸಮಯ ಅಂತಲೂ ಹೇಳ್ಬೋದು. ಹಾಗಾಗಿ ಆ ದಿನ ನೀವು ರಾತ್ರಿ ಸಮಯದಲ್ಲಿ ನಾವು ಯಾವುದೇ ಒಂದು ವಾರಾಹಿ ಅಮ್ಮನ ಪೂಜೆಯನ್ನು ಮಾಡೋದಾಗಲಿ ಅಥವಾ ನಾವು ಯಾವುದೇ ಒಂದು ರೆಮಿಡೀಸ್ ಮಾಡ್ಕೊಳ್ಳೋದು ಕೂಡ ನಾವು ರಾತ್ರಿ ಸಮಯದಲ್ಲಿ ಇಲ್ಲ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೂ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು, ಇದು ಕೂಡ ನಮ್ಮ ಅಡುಗೆ ಮನೆಯಲ್ಲೇ ಸುಲಭವಾಗಿ ಸಿಗುವಂಥ ವಸ್ತುಗಳು. 1 ಟೀ ಸ್ಪೂನ್ ಆಗಷ್ಟು ಅರಳುಪ್ಪನ್ನು ತಗೊಳ್ಳಿ, ಅಂದರೆ ಕಲ್ಲುಪ್ಪನ್ನು ತಗೊಳ್ಳಿ. 1 ಟೀ ಸ್ಪೂನ್ ಆಗಷ್ಟು ಬೆಲ್ಲ ತಗೊಳ್ಳಿ, ಒಂದು 10 ಕಾಳು ಆಗಷ್ಟು ಕಾಳು ಮೆಣಸು ತೊಗೊಬೇಕಾಗತ್ತೆ. ಇದನ್ನು 3 ತಗೊಂಡು ಒಂದು ಪ್ಲೇಟಲ್ಲಿ ಹಾಕಿ ನೀವು ದೇವ್ರ ಮನೆಯಲ್ಲಿ ಇಡಬೇಕಾಗತ್ತೆ. ವಾರಾಹಿ ದೇವಿಯ ಅಮ್ಮನ ಫೋಟೋ ಇತ್ತಂದರೆ ಫೋಟೋ ಮುಂದೆ ಇಡಿ, ಇಲ್ಲ ಅಂತಂದರೆ ನೀವು ಒಂದು ದೀಪವನ್ನು ಹಚ್ಚಿ ದೀಪದ ಮುಂದೆ ಈ ಪ್ಲೇಟನ್ನು ಇಡಬೇಕಾಗತ್ತೆ. ನಂತರ ನೀವು ವಾರಾಹಿ ಅಮ್ಮನನ್ನು ನೆನೆದು ನೀವು ಮಂತ್ರವನ್ನು ಹೇಳ್ಕೊಬೇಕು. ಯಾವ ಮಂತ್ರ ಆದರೂ ಪರವಾಗಿಲ್ಲ, ಇದೇ ಮಂತ್ರ ಹೇಳ್ಕೊಬೇಕು ಅಂತ ಏನಿಲ್ಲ. ನಿಮ್ಗೆ ಯಾವ ಮಂತ್ರ ಬರುತ್ತೋ ಆ ಮಂತ್ರನ ಹೇಳ್ಕೊಬೋದು. ಅಕಸ್ಮಾತ್ ನನಗೆ ಯಾವುದೂ ಮಂತ್ರ ಬರ್ತಾ ಇಲ್ಲ ಅಂದರೆ ಓಂ ವಾರಾಹಿ ದೇವಿಯೇ ನಮಃ ಅಂತಲೂ ಹೇಳ್ಕೊಬೋದು, ಇಲ್ಲ ಅಂದರೆ ನರ್ಪವಿ ಅಂತ ಹೇಳ್ಬೋದು, ಇಲ್ಲ ಅಂದರೆ ವಜ್ರಘೋಷಂ ಅಂತ ಹೇಳ್ಬೋದು. ಈ ಮಂತ್ರಗಳಲ್ಲಿ ಯಾವ ಮಂತ್ರ ಆಗುತ್ತೋ ಆ ಮಂತ್ರನ ನೀವು 5 ನಿಮಿಷಗಳ ಕಾಲ ನೀವು ದೇವ್ರ ಮನೇಲೇ ಕೂತ್ಕೊಂಡು ಹೇಳ್ಕೊಂಡು ನೀವು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಬೇಕಾಗತ್ತೆ. ಅಮ್ಮ, ನನಗೆ ಈ ಥರ ದೃಷ್ಟಿ ದೋಷ ಇದೆ, ಅಥವಾ ನನಗೆ ಈ ಥರ ತೊಂದರೆ ಕೊಡ್ತಾ ಇದ್ದಾರೆ, ಅಥವಾ ನನಗೆ ಹಣದ ಸಮಸ್ಯೆ ಹೆಚ್ಚಾಗಿದೆ, ಅಥವಾ ನನಗೆ ಪಾಲ್ದಾರಿಕೆ ಆಸ್ತಿ ಬರಬೇಕಾಗಿತ್ತು ಅದು ನನಗೆ ಕೊಡ್ತಾ ಇಲ್ಲ, ಅಥವಾ ನಾನು ವಿದೇಶಕ್ಕೆ ಓದಕ್ಕೆ ಹೋಗಬೇಕು, ನಿಮ್ಗೆ ಏನು ಕಷ್ಟ ಇದೆ ನೋಡಿ, ಎಲ್ಲ ಕಷ್ಟಗಳನ್ನು ಹೇಳ್ಕೊಬೋದು. ಈ ರೀತಿಯಾಗಿ ಹೇಳ್ಕೊಂಡು ಆ ಪ್ಲೇಟು ನೀವು 1 ಗಂಟೆ ಕಾಲ, ಅಂದರೆ 8 ಗಂಟೆಯಿಂದ 9 ಗಂಟೆ ತನಕ ನೀವು ದೇವ್ರ ಮನೇಲಿ ದೇವ್ರ ಮುಂದೆ ಅಥವಾ ನೀವು ಏನು ದೀಪ ಹಚ್ಚಿದ ದೀಪದ ಮುಂದೆ 1 ಗಂಟೆ ಕಾಲ ಅಲ್ಲೇ ಬಿಟ್ಬಿಡಿ. ನಂತರ ಆ ಪ್ಲೇಟನ್ನು ತೊಗೊಂಬಂದು ಒಂದು ಲೋಟ ನೀರು ತೊಗೊಂಡು ಆ ನೀರಿಗೆ ಹಾಕಬೇಕಾಗತ್ತೆ. ನೀವು ಸ್ಟೀಲ್ ಲೋಟ ಅಥವಾ ಗಾಜಿನ ಲೋಟ ಯಾವುದಾದ್ರೂ ಪರವಾಗಿಲ್ಲ, ಆ ಲೋಟದಲ್ಲಿ ಈ 3 ವಸ್ತುಗಳನ್ನು ನೀವು ಹಾಕಬೇಕಾಗತ್ತೆ. ನಂತರ ಆ ಲೋಟನ ನೀವು ಎಲ್ಲಾದರೂ ಒಂದು ಹಾಲಲ್ಲಾಗಲಿ ಅಥವಾ ರೂಮಲ್ಲಾಗಲಿ ಅಥವಾ ಅಡುಗೆ ಮನೆಯಲ್ಲಾಗಲಿ ಎಲ್ಲಾದರೂ ಒಂದು ಪರವಾಗಿಲ್ಲ, ಒಂದು ಮೂಲೆಯಲ್ಲಿ ಆ ಲೋಟವನ್ನು ಇಡಿ. ನೀವು ಆ ಕಲ್ಲುಪ್ಪು ಮತ್ತು ಬೆಲ್ಲ ಹೇಗೆ ಕರಗುತ್ತೆ ನೋಡಿ, ಅದೇ ರೀತಿಯಾಗಿ ನಿಮ್ಮ ಕಷ್ಟಗಳು ಕೂಡ ಕರಗುತ್ತೆ. ಇನ್ನು ಆ ಮೆಣಸು ಅಷ್ಟೇ ತುಂಬಾ ಘಾಟಿರುವಂಥ ಮೆಣಸು, ಅದು ಕೂಡ ಮೆತ್ತಗಾಗುತ್ತೆ ನೋಡಿ ನೀರಲ್ಲಿ ಹಾಕಿದ್ಮೇಲೆ. ಮೆಣಸು ಮಾತ್ರ ಕರಗಿರಲ್ಲ, ಆದರೆ ಕಲ್ಲುಪ್ಪು ಮತ್ತು ಬೆಲ್ಲ ಕೂಡ ಕರಗಿರುತ್ತೆ. ಇನ್ನು ಅಕಸ್ಮಾತ್ ಕರಗದೆ ಸ್ವಲ್ಪ ಇತ್ತು ಅಂದರೆ ಅದಕ್ಕೇನು ಹೆದರ್ಕೊಳ್ಳೋದು ಬೇಡ, ಅಯ್ಯೋ ನನ್ನ ಕಷ್ಟಗಳು ಹೋಗಲಿಲ್ಲ ಅಂತ ಏನು ನೀವು ಅಂದ್ಕೊಂಬೇಡಿ. ನಿಮ್ಮ ಕಷ್ಟಗಳು ಖಂಡಿತ ಇದರಿಂದ ನಿಮಗೆ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ಅದನ್ನು ಬೆಳಗ್ಗೆ ತೆಗೆದು ನೀವು ಮನೆಯಿಂದ ಆಚೆ ಹಾಕಬೇಕು. ಅಂದರೆ ಯಾವುದಾದ್ರೂ ಗಿಡಕ್ಕೆ ಹಾಕೋದಾಗಲಿ ಅಥವಾ ಯಾವುದಾದ್ರೂ ದೊಡ್ಡ ಮರದ ಬುಡಕ್ಕೂ ಕೂಡ ಹಾಕಿ ನೀವು ಬರ್ತಾ ಆ ಲೋಟವನ್ನು ತೊಳ್ಕೊಂಡು ನೀವು ಕಾಲು ತೊಳ್ಕೊಂಡು ಕೈಕಾಲು ತೊಳ್ಕೊಂಡು ನೀವು ಮನೆ ಒಳಗಡೆ ಬರಬೇಕಾಗತ್ತೆ. ಅಂದರೆ ಒಂದು ಟ್ರಾನ್ಸ್ಪರೆಂಟ್ ಲೋಟ ಬರುತ್ತಲ್ಲ ಪ್ಲಾಸ್ಟಿಕ್ದು, ಅದರಲ್ಲೇ ಹಾಕಿ ನೀವು ಆ ಲೋಟದ ಸಮೇತವಾಗಿ ನೀರು ಮತ್ತು ಲೋಟ, ಅದರಲ್ಲಿ ಹಾಕಿರುವಂಥ ಮೆಣಸಾಗ್ಬೋದು, ಉಪ್ಪು, ಹಾಗೆಯೇ ಬೆಲ್ಲ ಎಲ್ಲವನ್ನು ತೊಗೊಂಡೋಗಿ ನೀವು ಲೋಟದ ಸಮೇತ ಆಚೆ ಹಾಕಿ ಬರ್ತಾ ನೀವು ಕೈಕಾಲು ತೊಳ್ಕೊಂಡು ಕೂಡ ಒಳಗಡೆ ಬರ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಕಷ್ಟಗಳು ಅತಿ ಶೀಘ್ರವಾಗಿ ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು. ಮೆಣಸು ಕೂಡ ತುಂಬಾ ಘಾಟಿರುತ್ತೆ ಮತ್ತು ಉಪ್ಪು ಹಾಗೆಯೇ ನಮ್ಮ ಕಷ್ಟಗಳನ್ನು ಕರಗಿಸುವಂಥ ಶಕ್ತಿ ಉಪ್ಪಿಗಿರುತ್ತೆ, ಹಾಗೆಯೇ ಬೆಲ್ಲಕ್ಕೂ ಕೂಡ. ಹಾಗಾಗಿ 3 ವಸ್ತುಗಳನ್ನು ಸೇರಿಸಿ ಈ ರೀತಿಯಾಗಿ ವಾರಾಹಿ ಅಮ್ಮನ ಮಂತ್ರವನ್ನು ಹೇಳೋದ್ರಿಂದ ಅಥವಾ ಆ 3 ವಸ್ತುಗಳು ಒಂದಾಗಿ ನೀರಿನಲ್ಲಿ ಹಾಕಿ ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳೋದ್ರಿಂದ ಅತಿ ಶೀಘ್ರವಾಗಿ ನಮ್ಮ ಕಷ್ಟಗಳೆಲ್ಲ ಕಳೆಯುತ್ತೆ ಅಂತಲೇ ಹೇಳ್ಬೋದು. ಅಮ್ಮನನ್ನು ನಂಬಬೇಕು ಸ್ನೇಹಿತರೆ. ವಾರಾಹಿ ಅಮ್ಮನನ್ನು ನಂಬಿದ್ರೆ ಖಂಡಿತ ಅಮ್ಮ ನಿಮ್ಮ ಕೈ ಬಿಡಲ್ಲ. ನಿಮಗೆಲ್ಲೂ ಡೌಟ್ ಬರಬಾರ್ದು, ನಾನು ಈ ರೀತಿಯಾಗಿ ಪೂಜೆ ಮಾಡ್ತಾಯಿದ್ದೀನಿ, ಮಂತ್ರ ಹೇಳ್ತಾ ಇದ್ದೀನಿ, ನನಗೆ ಒಳ್ಳೇದಾಗುತ್ತೋ ಇಲ್ಲೋ ಅಂತ ತುಂಬ ಜನ ಕೇಳ್ತಾ ಇರ್ತೀರ. ನೀವು ಕಾಮೆಂಟ್ಸಲ್ಲೂ ತುಂಬ ಜನ ಕೇಳ್ತಿರ್ತೀರ, ಮೇಡಮ್ ಇದು ಕರೆಕ್ಟಾ, ಇದು ಆಗತ್ತಾ ಅಂತ. ನಿಮ್ಗೆ ಅಲ್ಲೇ ಡೌಟ್ ಇರುತ್ತೆ. ಹಾಗಾಗಿ ಅಮ್ಮನನ್ನು ನಂಬಬೇಕು ನೀವು. ನಾನು ಹೇಳೋದಕ್ಕಿಂತ ಅಮ್ಮ ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅನ್ನೋ ಒಂದು ದೃಢವಾದ ನಂಬಿಕೆ ಇರಬೇಕು. ಆಗ ನಿಮ್ಮ ಏನು ಕಷ್ಟ ಇರುತ್ತೆ ನೋಡಿ, ಒಂದೇ ದಿನಕ್ಕೆ ಪರಿಹಾರ ಆಗುತ್ತೆ ಅಂತಲ್ಲ. ಇದನ್ನು ನೀವು ಪದೇ ಪದೇ ಯಾವಾಗಲಾದರೂ ಅಟ್ಲೀಸ್ಟು ಮಂಗಳವಾರ ಮಂಗಳವಾರ ಮಾಡ್ಕೊಳ್ಳೋದಾಗಲಿ ಅಥವಾ Panchami ದಿನಗಳಲ್ಲಿ ಮಾಡ್ಕೊತಾ ಬನ್ನಿ, ನಿಮ್ಮ ಕಷ್ಟಗಳೆಲ್ಲ ಕಳೆಯುತ್ತೆ. ಕೆಲವ್ರಿಗೆ ಬೇಗನೆ ರಿಸಲ್ಟ್ ಕೊಡುತ್ತೆ, ಇನ್ನು ಕೆಲವ್ರಿಗೆ ಸ್ವಲ್ಪ ಲೇಟಾಗಿ ಕೊಡುತ್ತೆ. ಹಾಗಂತ ನಾವು ಒಂದ್ಸರಿ ಮಾಡಿಕೊಂಡು ನನಗೆ ಕಷ್ಟನೇ ಬಗೆಹರಿಲಿಲ್ಲ ಅನ್ನೋದಕ್ಕಿಂತ ನೀವು ಪದೇ ಪದೇ ಯಾವ ಮಂತ್ರವನ್ನು ಹೇಳ್ತೀರಾ, ಯಾವ ಪೂಜೆಯನ್ನು ಮಾಡ್ತೀರಾ, ಅದನ್ನೇ ರಿಪೀಟಾಗಿ ಮಾಡ್ತಾ ಬಂದರೆ ನಿಮಗೆ ಖಂಡಿತ ಅದರಿಂದ ಒಳ್ಳೆಯದಾಗತ್ತೆ. ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ ಅಂತಲೇ ಹೇಳ್ಬೋದು. ಎಲ್ಲರೂ ಮಾಡ್ಕೊಳ್ಳಿ, ತುಂಬಾ ಸಿಂಪಲ್ ಇದೆ. ಎಲ್ಲರ ಮನೆಯಲ್ಲೂ ಈ ಮೂರು ವಸ್ತುಗಳಂತೂ ಇದ್ದೇ ಇರುತ್ತೆ. ಹಾಗಾಗಿ ಅಮ್ಮನ ಮುಂದೆ ಪ್ಲೇಟಲ್ಲಿ ಈ ಮೂರು ವಸ್ತುಗಳನ್ನು ಇಟ್ಟು ನೀವು ನೀರಲ್ಲಿ ಹಾಕಿ, ಒಂದು ಲೋಟ ನೀರು ತೊಗೊಂಡು ಅದರಲ್ಲಿ ಹಾಕಿ ನೀವು ರಾತ್ರಿ ಪೂರ್ತಿ ಮನೆಯಲ್ಲಿದ್ದು ಬೆಳಗ್ಗೆ ತೆಗೆದು ಅದನ್ನು ಆಚೆ ಹಾಕೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಕಳೆಯುತ್ತೆ ಅಂತಲೇ ಹೇಳ್ಬೋದು. ನೀರಲ್ಲಿ ಆ ವಸ್ತುಗಳು ಹೇಗೆ ಕರಗುತ್ತೋ ನಿಮ್ಮ ಕಷ್ಟಗಳು ಹಾಗೆ ಕರಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.